ನಾ ಒಬ್ಬರನ್ನ ಲವ್ ಮಾಡ್ತಿದ್ದೆ,
ಮಾಡ್ತಿದ್ರೆ ಪಾಸ್ಟ್ is past, ಆಗೋದೆಲ್ಲ ಒಳ್ಳೇದಕ್ಕೆ, ಆಗಿದ್ದೆಲ್ಲ ಒಳ್ಳೇದಕ್ಕೆ. ಅಕಸ್ಮಾತ್ ಆ ಹುಡುಗನ ಪ್ಲೇಸ್ನಾಗ ನಾ ಇದ್ದಂದ್ರೆ ನಾನು ಲವ್ ಮಾಡ್ತಿದ್ರಲ್ಲ, ನಾ ಗೌರ್ಮೆಂಟ್ ಜಾಬ್ ಇಷ್ಟಪಟ್ಟೆ, ಹಿಂಗಾಗಿ ಓದ್ಕೋತ ಕೂತೆ, ನಾನು ಲವ್ ಮಾಡಲಿಲ್ಲ. ನೀವು
ಈಗೂ ಅವನ ಲವ್ ಮಾಡಾಕತ್ತೀನಿ.
ಮದುವೆ ಆದ್ರೆ ಡೈವರ್ಸ್ ಕೊಟ್ಟು ಬರಾಕತ್ತ. ನನಗೆ ಕೆಲಸ ಸಿಗಬೇಕು, ನಾ ಸೆಟ್ಲ್ ಆಗ್ಬೇಕು. ನಿಮ್ಮ ಮದುವೆ ಆದ್ರೆ ನಾ ಹೊಳ್ಳಿ ಮದುವೆ ಆಗ್ತೀನಾತ.
ಹೇಳೋದು ಈಸಿ. ಈಗ ನಾ ಏನು ನಿನಗೆ ಮದುವೆ ಆಕೇನಂತ ಹೇಳಿದ್ನೇನ?
ಬಗಾನ ಆತಂದ್ರೆ ಹೇಳಿದೆ, ನಿನ್ನ ಮ್ಯಾಲ ಜೀವನ ಇಟ್ಕೊಂಡು ಕುಂತೀನಿ.
ಎರಡರಾಗ ಒಂದಾಗೆ ಬಿಡ್ಲಿ ನಡಿ.
ಎಲ್ಲಿಗೆ
ಸುಂಬಾ
ಹೇಳ್ಯಾರ ಹೇಳ, ಗಡಬಡ್ದಾಗ ಏನ್ರ ಮಾಡಬೇಡ ನೀ.
ಸುಂಬಾರೋ ನೀ. ನಿಮಗೆ ಅರ್ಧ ಆಗವಲ್ದೇನ? ನಾ ಬ್ಯಾರೆದವನ ಲವ್ ಮಾಡಕತ್ತೀನಂತಂದ್ರು ನಿಮಗೆ ಸಿಟ್ಟು ಬರ್ವಲ್ದೇನ?
ನಾ ಯಾಕೆ ಸಿಟ್ಟು ಮಾಡ್ಕೊಲ್ರಿ? ನೀವು ನಿಮ್ಮ ಮನಸ್ಸಿನ ಕರೆನೇ ಹೇಳಿದ್ರಲ್ಲ, ಅದಕ್ಕೆ ಖುಷಿ ಪಡ್ಬೇಕು ನಾ. ನೀವು ಯಾಕೆ ಟಯರ್ಡ್ ಆದಂಗೆ ಕಾಣ್ತೀರಿ ಇವತ್ತು. ನಾಳೆ ನೋಡೋಣ ರೀ ಫಸ್ಟ್ ನೈಟ್. ನೀವು ಮುಕ್ಕೋತೀರಿ?
ಹ್ಞೂ
ಹಾಂ, ಇನ್ನು ನಮ್ಮ ದೋಸ್ತರು ನಿಮ್ಮನ್ನು ಭಾಳ ಮಂದಿ ನೋಡಿಲ್ಲ ರೀ, ಹೊಟ್ಟೆ ಉರ್ಕೊಂಬಿಡ್ತಾರೆ. ಮುಕ್ಕೊಂದ್ರಿ? ಹಾಲು ಕುಡಿತೀರಿ? ಯಾವ ಇನ್ನೊಂದು ಏನು ಐತನ?
ಅವ್ರು ಕೇಳಿದಷ್ಟು ಕೊಡಕ್ಕೆ ನಾ ರೆಡಿ. ಮೊದಲು ಫಿಕ್ಸ್ ಮಾಡಿದ್ದೀನಿ.
ನೀವು ಇಷ್ಟು ಹೇಳಿದ್ರೆ ಸಾಕು ಬಿಡ್ರಿ, ಫಿಕ್ಸ್ ಮಾಡೋ ಜವಾಬ್ದಾರಿ ನಂದ್ರಿ. ಅವ್ರನ್ನ ಕೇಳಿ ಏನಂಬುದು ನಿಮ್ಗೆ ಹೇಳ್ತೇನೆ ರೀ.
ಇಂಥ ಕಾಲದಾಗ ಗೌರ್ಮೆಂಟ್ ನೌಕರಿ ಸಿಗುವುದನ ಕಷ್ಟ.
ಹುಡುಗನು ಭಾಳ ಸಮಾಧಾನ ಅದಾನ್ರಿ.
ಹಾಂ, ನಾನು ಎಲ್ಲ ಕಡೆ ವಿಚಾರಿಸೀನಿ ಹುಡುಗನ ಬಗ್ಗೆ. ಹುಡುಗನೂ ಚಲೋ ಅನಂತ, ಮಂತೇನೂ ಚಲೋ ಐತಂತ.
ಹೌದು ಸರ್.
ಬಿಡಬೇಡ ಇದನ್ನ. ನಿನಗೆ ಎಷ್ಟು ಬೇಕು ಅಷ್ಟು ಕಮಿಷನ್ ನಾ ಕೊಡ್ತೀನಿ. ಒಟ್ಟು ಅಕ್ಕಿ ಕಾಳು ಬೀಳುವಂಗೆ ಮಾಡ.
ಅದ್ರ ಬಗ್ಗೆ ಕಾಳಜಿ ಬಿಡ್ರಿ.
ಹಾಂ, ಇಡ್ಲ್ಯಾ?
ಆಯ್ತು ಸರ್, ನಮಸ್ಕಾರ ರೀ.
ಬಾ.
ಮಗಳ ಇಷ್ಟ್ಯಾಕೆ ಲೇಟ್ ಮಾಡಿದ್ವಿ ಇವತ್ತೆ? ಇವ್ಯಾರು? ನಾ ನೋಡೇ ಇಲ್ಲಲ್ಲ ನಿನ್ನ ಜೋಡಿ.
ಅಪ್ಪ, ಇವ್ರು ನನ್ನ ಫ್ರೆಂಡ್ ಚೇತನ್ ಅಂತ.
ಹಾಂ, ಆರಾಮದೀಪ? ಬಾ ಕುಂದ್ರ ಬಾ. ಏನು ಮಾಡ್ಕೊಂಡಿದ್ದೀ?
ಕೆಲಸ ಹುಡ್ಕಾಕತ್ತೀನಿ.
ಅಪ್ಪ, ನಿಂಗೊಂದು ವಿಷಯ ಹೇಳ್ಬೇಕ.
ಹೇಳ್ಬೇ, ಅದಕ್ಕೆ ಯಾಕೆ ಇನ್ಮೇಲೆ ನೋಡ್ತಿ?
ನಾವಿಬ್ಬರು ಇಷ್ಟಪಡಾಕತ್ತೀವಿ, ಐದು ವರ್ಷ ಆತ್ ಲವ್ನು ಮಾಡಾತ್ತೀವಿ.
ನಾ ಲಗ್ನ ಫಿಕ್ಸ್ ಮಾಡ್ಬೇಕು ಅನ್ನೋರಾಗ ತಲೆ ಮ್ಯಾಗ ಒಂದು ವಜ್ಜನ ಕಲ್ಲ ಇಟ್ವ.
ಇವ್ರನ್ನ ಬಿಟ್ಟು ಬೇರೆ ಹುಡುಗನ್ ಕೂಡ ಲಗ್ನ ಆಗೋದಿಲ್ಲ.
ಹಾಂ, ಯಾವ ಕಷ್ಟಪ ನಿಂದು?
ನಿಮ್ಮ ಕಾಸ್ಟ್ ಇರ್ಲಿಕ್ಕೆ ಕೊಡಂಗಿಲ್ಲನ್ರಿ?
ಹ್ಞೂ, ಆಸ್ತಿ?
ಏನೂ ಇಲ್ರಿ.
ಸ್ವಂತ ಮನೆ ರೈತನ?
ಪಪ್ಪ, ಮುಂದೆ ಕೆಲಸ ಮಾಡಿ ಸಾಕ್ತಾರ ಅವ್ರ, ಹಿಂಗ ಅಸಹ್ಯ ಮಾಡಬೇಡ.
ತಲೆ ಭಾಳ ನುಸಾಕತೈತಿ. ಅವನಿಗೊಂದು ಕಪ್ಪು ನನಗೊಂದು ತಪ್ಪು, ಶುಂಠಿ ಚಾ ಮಾಡು.
ಅಪ್ಪ.
ಹೋಗ್ಬೇ, ಅವಂಗೇನು ಮಾಡೋದಿಲ್ಲ, ನಾವಂಗೇನು ಮಾಡೋದಿಲ್ಲ, ಹೋಗು. ನೋಡಪ್ಪ, ನಾ ಹಿಂಗಂತಾನಂತ ತಪ್ಪು ತಿಳ್ಕೊಬೇಡ. ಲಗ್ನ ಫಿಕ್ಸ್ ಆಗೋದೈತಿ. ಮಳ್ಳು ಹುಡುಗಿ, ಬುದ್ಧಿ ಕಡಿಮೆ, ಆಕಿ ಜವಾಬ್ದಾರಿ ನಂದು, ಒಳ್ಳೆ ಮನ್ತನ ಕೊಡ್ಬೇಕನ್ನೋ ಜವಾಬ್ದಾರಿ ನಂದು. ನಿನಗೆ ನೌಕರಿನೂ ಇಲ್ಲ, ಆಸ್ತಿನೂ ಇಲ್ಲ, ನೀನೇನು ನಂಗೆ ಕೊಡ್ಬೇಕು ನಾನು?
ಜಾಬಿಗೆ ಅರ್ಜಿ ಹಾಕೇನ್ರಿ.
ಗೌರ್ಮೆಂಟ?
ಪ್ರೈವೇಟ್.
ಪ್ರೈವೇಟ್ ನೌಕರಿನ ಸಿಗವಲ್ದು ನಿನಗೆ. ನಾನು ಗೌರ್ಮೆಂಟ್ ನೌಕರಿ ಹುಡುಗನ ಹುಡ್ಕಾಕತ್ತಿ ಬರೋಬ್ಬರಿ ಎರಡು ವರ್ಷ ಆತು, ಈಗ ಸಿಕ್ಕಾನ.
ನಾ ಅವ್ರಕಿನ ಚಂದ ನೋಡ್ಕೋತೀನಿ, ನಂಬಿಕೆ ಇಡ್ರಿ.
ನಾ ಮೊನ್ನೆ ಶ್ರೀಶೈಲ ಪಾದಯಾತ್ರೆ ಹೋಗಿದ್ದೆ. ಮೊಣಕಾಲು ಹಿಡ್ಕೊಂಡಂಗೆ ಅಯ್ಯೋ, ಏನು ತಪ್ಪು ತಿಳ್ಕೊಳ್ಳೋದಿಲ್ಲ ಅಂದ್ರೆ ಇಲ್ಲೇ ಒಟ್ಟು ಮೆಡಿಕಲ್ ಶಾಪ್ನ್ಯಾಗ ಮೂ ಸ್ಪ್ರೇ ತರ್ತೇನೋ ಒಟ್ಟು ಹೋಗಿ.
ಅದಕ್ಕೆ ಯಾಕೆ ಇಷ್ಟು ರಿಕ್ವೆಸ್ಟ್ ತಂದೆ
ರೊಕ್ಕ ಕೊಡ್ಲಾರ್ದ ತರ್ಬೇಕಾ?
ಅಂಕಲ್ ರೀ?
ಹ್ಞೂ, ಮೆಡಿಕಲ್ ಶಾಪ್ ನಮ್ಗೆ ರೊಕ್ಕ ಕೊಡ್ಲಾರ್ದ ಬರೀ I love you ಅಂತ ಹೇಳ್ತರ್ಬೇಕು.
ಹಂಗೆ ಹೆಂಗೆ ಆಗತ್ತೆ ರೀ?
ಮತ್ತು ಇಲ್ಲಿ ಹೆಂಗಾಗತ್ತೆ? ನೌಕರಿನೂ ಇಲ್ಲ, ಆಸ್ತಿನೂ ಇಲ್ಲ, ಹೆಂಗೆ ಸಾಕ್ತಿರಪ್ಪ ನನ್ನ ಮಗಳಂದ್ರೆ? ಪ್ರೀತಿಯಿಂದ ಸಾಕ್ತೀವ್ರಿ ಅಂತ ಹೇಳ್ತಿದ್ದಿ. ಪ್ರೀತಿಯಿಂದ ಒಂದು ನಾಯಿನೂ ಸಾಕೋಕ್ಕಾಗೋದಿಲ್ಲ. ನೀ ತಿಳ್ಕೊಂಡೇ ಅನ್ಕೊಂತೀನಿ, ನಿನಗೆ ನಿಂದ್ರಂತೂ ಹೇಳೋದಿಲ್ಲ, ಹೋಗು ಅಂತ ಹೇಳೋದಿಲ್ಲ.
ಅಪ್ಪ, ಚೇತನ
ನಾ ಏನಂದಿಲ್ವಾ, ಹೋಗೇ ಬಿಟ್ಟು ನೋಡು.
ನಮ್ಮಿಬ್ರು ಪ್ರೀತಿ ತಿಳ್ಕೊಂಡಿ ಅಂತ ಅನ್ಕೊಂಡಿದ್ದೆನಾ, ಚಲೋನ ಮರ್ಯಾದೆ ಕೊಟ್ಟೆ. ಚೇತು,
ಅಮ್ಮೋ, ಏನು ಹೇಳ್ಬೇಕು ಇವಕ್ಕ? ಹ್ಞೂ.
ಚೇತು ನಿಂದ್ರ, ಚೇತು ಸಿಟ್ಟಿನ ಕೈ ಬುದ್ಧಿ ಕೊಡ್ಬೇಡ.
ನಿಮ್ಮಪ್ಪ ಸಾವ್ಕಾರ್ಕಿ ತೋರ್ಸಾಕತ್ತಾನ, ಮನಿ ಬಂದಾರಿಗೆ ಮರ್ಯಾದೆ ಕೊಡ್ಬೇಕು. ಆದ್ರೆ ನಿಮ್ಮಪ್ಪ ಎಷ್ಟು ಮರ್ಯಾದೆ ಕೊಡ್ತಾನಂತ ಅನ್ಕೊಂಡಿದ್ದಿಲ್ಲ ನಾ.
ಚೇತು, ಇನ್ನೊಂದು ತಿಳಿಸ್ ಹೇಳುನು, ಇಷ್ಟಕ್ಕೆ ಯಾಕೆ ಸಿಟ್ ಮಾಡ್ಕೊಂತಿ?
ನಿನಗ ನನ್ನ ಜೊತೆ ಬದುಕಿ ಬಾಳೆ ಮಾಡ್ಬೇಕು ಅನ್ನೋದು ಆಸೆ ಇದ್ರೆ ತಡ್ಕೋ, ಇಲ್ಲಾಂದ್ರೆ ಮನಿ ಬಿಟ್ಟು ಬಾ.
ಚೇತು, ನಮ್ಮಪ್ಪ ನನ್ ಭಾಳ ಪ್ರೀತಿಯಿಂದ ಬೆಳ್ಸಾನೋ, ಹಂಗ್ ಬಿಟ್ ಬರಕ್ ಆಗೋದಿಲ್ಲ ನನಗ.
ನಿಮ್ಮ ಅಪ್ಪನಕಿನ್ನ ಜಾಸ್ತಿ ಪ್ರೀತಿ ಕೊಡ್ತೇನೆ ನಾ.
ಚೇತು, ನನ್ ಮದ್ವಿ ತಯಾರಿ ಮಾಡತ್ತಾರ, ಇದ್ರೊಳಗರ ತಲಿ ಓಡಿಸ.
ಅಂದ್ರೆ ನಿನ್ನ ಮಾತಿನ ಅರ್ಥ ನಿನ್ನ ಲಗ್ನದ ನಾ ಓಡಾಡಿ ಗೌರಿಶಂಕರ್ ಕಲ್ಯಾಣ ಮಂಟಪ ಬುಕ್ ಮಾಡ್ಲಿ?
ಚೇತು, ನನ್ ಮದ್ವಿ ಮಾಡಿದ್ರೆ ಏನ್ ಮಾಡ್ತಿ?
ನಿನ್ನ ಮದುವೆ ಆದ್ಮ್ಯಾಗು ಬಿಟ್ಟು ಬರಕ್ ತಯಾರದಿ?
ಚೇತು
ಹ್ಞೂ ಅಮೃತ, ರಾತ್ರಿ ನಿಂತು ಬಂದಿಲ್ಲ?
ಬಂತ್ರಿ.
ನಂದ ನೆನಪಂತ್ರಿ?
ಅಲ್ಲ, ನಿದ್ದೆ.
ನಾನು ನಿಮ್ಮ ಮಗ್ಲ ಮುಕ್ಕೊಂಡಿದ್ದೆ, ನೀವು ಗೊರಕಿನ ಹೊಡ್ಯಂಗಿಲ್ಲ ರಾತ್ರಿ. ಫಸ್ಟ್ ಟೈಮ್ ಹೆಂಡತಿ ಮಕ್ಳು ಮುಕ್ಕೊಂಡಿದ್ದೆ.
ಮೊದ್ಲು ಬ್ಯಾರೆದವ್ರ ಮಗ್ಳು ಮಕ್ಕೋತಿದ್ರೇನು?
ಇಲ್ರಿ, ಒಬ್ಬನ ಹಾರಾಕೊಂಡು ಮುಕ್ಕೋತಿದ್ದೆ, ನೀವು ಬಂದು ನೀವು ಬಾಗಿಲು ಹಾಕೊಂಡು ಮುಕ್ಕೊಳತ್ತೀನಿ.
ವರದಕ್ಷಿಣೆ ಎಷ್ಟು ತೊಗೊಂಡ್ರಿ?
ಹೇಳಿಲ್ರಿ ನಮ್ಮ ಮಾವಾರ, ಅಂದ್ರೆ ನಿಮ್ಮ ಅಪ್ಪಾರ ಇದ್ರ ಬಗ್ಗೆ.
ತಗೋಬಾರ್ದಾಗಿತ್ತು.
ನೀವು ಗೌರ್ಮೆಂಟ್ ಜಾಬ್ ಇದ್ದವನ ಸೆಟ್ಲ್ ಆದವನ ಮದುವೆ ಆಗಬಾರ್ದಾಗಿತ್ತಲ್ರಿ.
ನಾ ಏನು ನಿಮ್ಮನ್ನ ಇಷ್ಟಪಟ್ಟು ಮದುವೆ ಆಗಿಲ್ಲ.
ಗೊತ್ತು ಬಿಡ್ರಿ, ನಿಮ್ಮನ್ನ ಯಾರೂ ಮದುವೆ ಆಗಿಲ್ಲ ಅಂತ ನಾನು ಆಗಿರಿ.
ಹಾಂ,
ಜೋಕ್ ಮಾಡಿದೆ ಅಂದ್ರೆ ಅವಾಗವಾಗ ನಮ್ಮ ಆಫೀಸ್ನಾಗ ಹಿಂಗೆ ಜೋಕ್ ಮಾಡ್ತಿರ್ತೀನಿ ರೀ ನಾನು.
ನಗತ್ತಾರೆಲ್ಲರೂ.
ಯಾರೂ ನಗೋದಿಲ್ಲ ರೀ, ನಾನು ಒಬ್ಬನ ನಗ್ತೀನಿ. ನನ್ನ ಜೋಕ್ ಅವ್ರಿಗೆ ಯಾರು ತಗೋದಿಲ್ಲ ರೀ.
ನನಗೆ ಲವ್ವರ್ ಅದ ನಂದಿದ್ದೆ.
ನನ್ನಂತೆ ಎಷ್ಟು ಧೈರ್ಯದಿಂದ ಹೇಳಾರ ನಿಮ್ಮ ಅಪ್ಪನಂತೆ ಕೇಳಿ ಅದಲ್ಲ ಅವ್ರನ್ನ ಮದುವೆ ಆಗ್ಬೇಕಾಗಿತ್ತಲ್ರಿ. ದೇವರು ಮರಿ ಅನ್ನೋದು ಕೊಟ್ಟಾನ್ರಿ, ಎಲ್ಲರೂ ಎಲ್ಲನೂ ಮರ್ತು ಹೊಕ್ಕಾರ. ಈಗ ನೋಡ್ರಿ ನಿಮ್ಮ ಅವ್ವ ಸತ್ತಾಳ, ಆಕಿನ ಮರ್ತಿರಲ್ಲ ನೀವು. ಸತ್ತ ಶಟ್ದ ತೀರ್ಕೊಂಡಾರಲ್ರಿ ಅವ್ರು, ಮರ್ತಿರಲ್ಲ ನೀವು. ಅಮೃತ ಪಾಪ ಆಕಿನ ಲವರ್ ನೆನಪಾಗಿರ್ಬೇಕು. ಬರ್ತೀನಿ ಇನ್ನೂ ಬಂದಿಲ್ಲಲ್ಲ ಇವರು. ಹಲೋ ಇವ್ರ.
ಅಮೃತ, ನಿಮಗೆ ಹೇಳಾರ್ದ ನಾ ಒಂದು ಕೆಲಸ ಮಾಡಿ ನಾನು. ಅದು ನೋಡಿ ಖುಷಿಪಟ್ಟು ಏನಾದ್ರೂ ನನಗೆ ಗಿಫ್ಟ್ ಕೊಡ್ಬೇಕಂತ ಅನಿಸಿದ್ರೆ ರಾತ್ರಿ ಕೊಡ್ರಿ, ಹಗಲತ್ತು ನನ್ನ ನಾಚಿ ಬರುತ್ತೆ.
ನನಗೆ ಯಾವ ಗಿಫ್ಟನ್ನು ಬೇಡ, ನಿಮ್ಮಿಂದ ಡೈವರ್ಸ್ ಸಿಕ್ಕರೆ ಸಾಕು.
ಹಾಂ ನೋಡ್ರಿ ಇಲ್ಲಿ
ಅಪ್ಪ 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 ಅಪ್ಪ
ಹಿಂಗೆ ಆತಾಡ್ರಿ ಒಳ್ಳೆ ಮಳೆ ಸಣ್ಣ ಹುಡ್ರಾಗೈತೆ. ನಾ ಹಿಂಗೆ ತಬ್ಕೊಂಡು ಸಮಾಧಾನ ಮಾಡ್ಬೇಕಂದ್ರೆ ನಂತೆ ಬರಂಗಿಲ್ಲ ರೀ ಅದು. ನೀರು ಕುಡಿತೀರಿ?
ಹಾಂ,
ಆ ಕಡೆ ಸರಿ ಸ್ವಲ್ಪ
ಅಪ್ಪ.
ನೀರು ಕುಡ್ರಿ. ನೀರು ಜಾಸ್ತಿ ಕುಡಿಬೇಕ್ರಿ, ಕಾಲ್ಮಡಿ ಜಾಸ್ತಿ ಬರ್ತಾವೆ ಅಂದ್ರೆ ಕಿಡ್ನಿ ಸ್ಟೋನ್ ಆಗಂಗಿಲ್ಲ ರೀ. ನಮ್ಮ ಸಣ್ಣ ಕಾಕಾಗ ಆಗೈತೆ ರೀ, ಬ್ಲಾಸ್ಟ್ ಮಾಡ್ಸಿದ್ದೆ ಒಳಗೆ. ಅಲ್ಲಿ ಇಡಬ್ಯಾಡ್ರಿ, ಅಲ್ಲಿ ಇಟ್ಟು ಬರ್ತೇನೆ ರೀ, ಚಲ್ತಾವೆ, ನಾವು ಇಲ್ಲೇ ಮಕ್ಕೋತೀವಿ.
ತಪ್ಪು ಮಾಡಿ ಅನ್ಸುತ್ತೆ ಮಗಳ.